ಅಂತ ಗೊತ್ತಾಗ್ತಿಲ್ಲ. ನಿಮ್ಮ ಮನಸ್ಸಾಕ್ಷಿನ ನೀವು ಮುಟ್ಕೊಂಡು ಹೇಳಿ, ನಿಜವಾಗ್ಲೂ ಈ ಥರ ಬ್ಯಾಡ್ ಬ್ಯಾಡ್ ಕಮೆಂಟ್ ಎಲ್ಲ ಹಾಕ್ತಿದ್ದೀರಲ್ಲ, ನಿಜವಾಗ್ಲೂ ನಾವು ಆ ಥರ ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟಿದ್ದೀವಾ? ನಮ್ಮಿಂದ ಆ ಥರ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಏನಾದ್ರು ರವಾನೆ ಆಗ್ತಿದ್ದೀನ? ಅದನ್ನ ಹೇಳಿ ನೀವು. ಸುಮ್ಮನೆ ಯಾಕೆ ನನ್ನಲ್ಲಿ ಏನು ಆಕ್ಟಿವಿಟೀಸ್ ಇಷ್ಟ ಆಗಲ್ಲ ಅದನ್ನ ನೀವು ಹೇಳಿ. ಅದನ್ನ ನೀವು ಹೇಳೋದು ಬಿಟ್ಬಿಟ್ಟು ತುಂಬ ಕೆಟ್ಟದಾಗಿ ಬಿಂಬಿಸ್ಬೇಡಿ. ಅವುಗಳನ್ನೆಲ್ಲ ನೋಡಕ್ ಆಗೋದಿಲ್ಲ ನನಗೆ, ನೋಡಕ್ ಆಗಲ್ಲ ನನಗೆ. ಅದು ಮಾಡ್ದವ್ರಿಗೆ ಏನು ಅನ್ಸ್ಕೊಂತಾರೇನೋ, ನಮ್ಗೆಲ್ಲ ಅನ್ಸ್ಕೊಳ್ಳೋಂಥ ಶಕ್ತಿ ಇಲ್ಲ ನಮ್ಗೆ. ಆ ದೇವ್ರು ಕೊಟ್ಟಿಲ್ಲ ನಮ್ಗೆ ಅಷ್ಟೊಂದು ಶಕ್ತಿ ನಮ್ಗೆ. ಲಾಸ್ಟ್ ಟೈಮ್ ಒಂದೇನೋ ಒಂದು ಪ್ರಬುದ್ಧವಾಗಿ ನಾನು ಏನೋ ಯೋಚನೆ ಮಾಡ್ಬಿಟ್ಟು ಏನೋ ಒಂದಿಷ್ಟು ಲೈನ್ಸ್ನ ಬರ್ದಿದ್ದೆ. ಅದು ಯಾರೋ ಒಬ್ಬ ವ್ಯಕ್ತಿಗೆ ಅಂತ ನಾನು ಆ ಥರ ಬರ್ದಿದ್ದಿಲ್ಲ. ಆವಾಗೊಮ್ಮೆ ನನಗೆ ತುಂಬಾ ನಿನ್ಸಿದ್ರು, ತುಂಬಾ ಕೆಟ್ಟದಾಗಿ, ತೀರಾ ಅಂದ್ರೆ ತೀರಾ ಕೆಟ್ಟದಾಗಿ ನೀವು ನನ್ನ ಬಗ್ಗೆ ಮಾತಾಡ್ಬಿಟ್ರಿ. ಏನ್ ಕಂಡಿದ್ರಿ ಅಂತಂದ್ಬಿಟ್ಟು ನೀವು ನನ್ನ ಬಗ್ಗೆ ಅಷ್ಟೊಂದು ತೀರಾ ಕೆಟ್ಟದಾಗಿ ಮಾತಾಡಿದ್ರಿ. ನಂದು ಏನೋ ನನ್ ಈಗ ಅನ್ಸಿ ಈ ಕೆಲಸ ಮಾಡಿದೆ ತಪ್ಪೇನೋ, ಈ ಕೆಲಸದಿಂದ ನನ್ನನ್ನು ಜನಗಳು ಗುರುತಿಸಿದ್ದೆ ತಪ್ಪೇನೋ ಅನ್ನೋ ರೇಂಜಿಗೆ ನನ್ಗೆ ಹೋಗ್ಬಿಟ್ಟಿದೆ. ಯಾರೇ ಆಗ್ಲಿ, ಯಾವುದೇ ಹೆಣ್ಮಗ್ಳಿಗಾಗ್ಲಿ ಇಷ್ಟು ನನ್ನ ಜೀವ ಹಿಂಸೆ ಪಡ್ತಾ ಇದ್ದೀನಿ ಅಂತಂದ್ರೆ ಯಾರು ನಂತರ ಆಗ್ಬೇಡಿ. ಯಾರು ಬೇಕಾದ್ರೆ ನಿಮ್ ನಿಮ್ ಜೀವನ ಕಟ್ಕೊಳ್ಳಿ. ದಯವಿಟ್ಟು ಯಾರು ಸೋಷಿಯಲ್ ಸರ್ವಿಸು ಹಿಂಗೇನೋ ಮಾಡ್ತೀನಿ ದಯವಿಟ್ಟು ಬರಬೇಡಿ. ಹಂಗೇನಾದ್ರೂ ನಿಮ್ ಕಷ್ಟಗಳಿರ್ತಾರ ಸತ್ತು ಹೋಗ್ಬಿಡ್ರಿ ನೀವು, ಇರ್ಬೇಡ್ರಿ ನೀವು. ಇರ್ಲಿಕ್ಕಂದ್ರೆ ಮಾನ ಮರ್ಯಾದೆ ಅಂತ ಬದುಕ್ತಿರ್ತಾರಲ್ಲ ಅವ್ರಿಗೆಲ್ಲ ಕಾಲ ಅಲ್ಲ. ಮಾನ ಮರ್ಯಾದೆ ಅಂತ ಇರೋರ್ಗೆ ತುಂಬಾ ನೋವಾಗುತ್ತೆ. ಎಲ್ಲೋ ಕೆಲವ್ರು ಕೆಲವೊಂದೊಂದು ಸಹಿಸ್ಕೊಂತಾರೆ, ನುಂಗ್ಕೊಂತಾರೆ, ಅಳ್ತಾರೆ. ಕೆಲವೊಬ್ರು ಹೇಳ್ಕೊಳಲ್ಲ. ಆದ್ರೆ ನಂಗೆ ಆಗ್ತಿಲ್ಲ. ನಂಗೆ ಸುಮಾರು ದಿನಗಳಿಂದ ನನಗೆ ತುಂಬಾ ಅಂದ್ರೆ ತುಂಬಾ ನನಗೆ ಮಾನಸಿಕ ಹಿಂಸೆ, ನನ್ಗೆ ಕುಗ್ಗೋಗ್ಬಿಟ್ಟಿದ್ದೆ. ನಾನು ಕುಗ್ಗೋಗಿರೋದ್ರಿಂದ ಹೇಳ್ಬೇಕಂತಂದ್ರೆ ಇವೆಲ್ಲ ಹೇಳ್ಕೊಂಡ್ರೆ ಅಸಹ್ಯ ಅನ್ಸುತ್ತೆ. ಇಲ್ಲಿ ನನ್ನ ಅಕ್ಕಪಕ್ಕ ಜನಗಳೆಲ್ಲ ನೋಡ್ಬೋದು ನನ್ಗೆ ಯಾವ ಪರಿಸ್ಥಿತಿಲಿ ಇದೀನಿ, ಹೆಂಗಿದೀನಿ ಅಂತಂದ್ಬಿಟ್ಟು, ಯಾವ್ಯಾವ ತರ ಇದೀನಿ ಅಂತ. ನಮಗೂ ಒಂದು ಬದುಕಿದೆ, ನಾವು ಕೆಟ್ಟದ್ ಮಾಡಿಲ್ಲ ಸಮಾಜಕ್ಕೆ, ಯಾರು ಕೆಟ್ಟದ್ ಬಯಸಿಲ್ಲ, ಕೆಟ್ಟದ್ ಮಾಡಿಲ್ಲ. ಎಲ್ಲ ಮನ್ಸಿನಲ್ಲಿ ಸ್ವಾರ್ಥ ಎಲ್ಲರಲ್ಲೂ ಇದ್ದೇ ಇರುತ್ತೆ. ನಾವು ಅಂತ ನಮ್ಗಂತ ನಾವ್ ಏನ್ ಅಂತ ಯಾವ್ದನ್ನ ಮಾಡ್ಕೊಂಡೆ ಯಪ್ಪ, ಏನ್ ಒಂದ್ ಒಳ್ಳೇದ್ ಏನಾರ. ಎಷ್ಟು ನನ್ಗೆ ಭಯ ಆಗ್ಬಿಟ್ಟಿದೆ ಅಂತಂದ್ರೆ, ಯಪ್ಪ, ಈ ಮತ್ತಿ ಚೈನು ಎಲ್ಲೇ ಬಂಗ ಅನು ಅಕ್ಕ ಇಷ್ಟು ದಿನ ಹೇಳ್ಬಾರ್ದು, ಇದೊಂದು ಚೈನ್ ಇದು ಯಾವ್ದು ಜ್ಯುವೆಲರಿ ಶಾಪಲ್ಲಿ ತೊಗೊಂಡಿದ್ದು, ಏನೋ ಚೆನ್ನಾಗಿ ಕಾಣ್ತೀಯ, ಹೆಣ್ಮಕ್ಳಿಂಗ್ರೆ ಅಲಂಕಾರ ಪ್ರಿಯರಲ್ವಾ, ಹಾಕೊಂಡಿದ್ದೀನಿ. ಇದೊಂದು ಕೂಡ ಕಮೆಂಟ್ ಹಾಕಿದ್ದಾರೆ, ಭಾಳ ಮನ್ಸಿಗೆ ನೋವಾಯ್ತು. ಯಪ್ಪ, ಅಷ್ಟು ನಮ್ಮ ಜೀವನದಲ್ಲಿ ಆ ಥರ ಎಲ್ಲ ನಾವು ಅಂಥವೆಲ್ಲ ನಾವು ವೈಯಕ್ತಿಕ ಜೀವನಕ್ಕೆ ನಾವು ಇಂಪ್ರೂವ್ ಆಗ್ಬೇಕು, ಪ್ರವೃತ್ತಿಯನ್ನ ಹೊಂದ್ಬೇಕಂತಂದ್ಬಿಟ್ಟು ನಾವು ಆಸೆ ಪಟ್ಟವ್ರಲ್ಲ. ನಾವು ಹಂಗ ಆಸೆ ಪಟ್ಟಿದ್ರೆ ನಮ್ಮ ತಂದೆ ತಾಯಿ ನೀವು ನೋಡಿರ್ತೀರ ಎಷ್ಟು ಅವಕಾಶಗಳಿದ್ವು. ನನ್ನ ತಂದೆ ತಾಯಿಗೆ ನಾನು ಹೆಂಗಾದ್ರೂ ಇಡ್ಬೋದಾಗಿತ್ತು. ನಾನು ಹೇಳ್ಬೇಕಂದ್ರೆ ನನ್ನ ಜೊತೆಗಿರೋರೆಲ್ಲ ನ್ಯಾಯ, ಧರ್ಮ, ನೀತಿ, ಮರ್ಯಾದೆಯಿಂದ ಬದುಕಬೇಕು, ದುಡ್ಡು ಯಾವತ್ತಾದ್ರೂ ಮಾಡ್ಬೋದು, ಹೆಸರು ಬರಲ್ಲ ಅಂತಂದ್ಬಿಟ್ಟು ಇಷ್ಟೆಲ್ಲ ನನ್ನನ್ನು ನಾನೇ ಮನವರಿಕೆ ಮಾಡ್ಕೊಂಡು ಎಷ್ಟೋ ಸಾರಿ ಒಳ್ಳೆ ಅವಕಾಶಗಳು, ಒಳ್ಳೆ ಥರ ಜನಗಳು ನಂಗೆ ದುಡ್ಡು ಕೊಡಕ್ ಬಂದ್ರು, ಒಳ್ಳೆ ಕೆಲವೊಂದು ಅವಕಾಶಗಳು ಬಂದ್ರು ಕೂಡ ನಾವ್ ಹಿಂದೆ ಸರ್ದ್ವಿ. ನನ್ನ ಜೊತೆಗಿರೋರ್ಗೆ ಎಲ್ಲರಿಗೂ ನಾನು ಮೋಸ ಮಾಡ್ದಂಗೆನೆ ಒಂಥರ. ಅವ್ರೆಲ್ರ ಜೀವನ ಚೆನ್ನಾಗಿರ್ತದೆ. ಅಪ್ಪ, ಅಮ್ಮ, ಅಕ್ಕ, ತಂಗಿ, ನನ್ನ ಜೊತೆ ಇರಂತ ನನ್ನ ಟೀಮ್ ಇದೆಯಲ್ಲ, ಅವರೆಲ್ಲ ಎಷ್ಟೊಂದು ಚೆನ್ನಾಗಿರ್ತಿದ್ರು. ನನ್ಗೆ ಯಾವತ್ತು ನಮಗೋಸ್ಕರ ನಾವು ಪರ್ಸ್ನಲಿ ಇಂಪ್ರೂವ್ ಆಗ್ಬೇಕಂತ ನಾವು ಮಾಡ್ಕೊಂಡಿಲ್ಲಪ್ಪ. ಯಾಕಷ್ಟು ಕೆಟ್ಟದಾಗಿ ಮಾತಾಡಕತ್ತೀರಿ? ನಾವೇನು ಪರ್ಸ್ನಲಿ ನಾವು ಇಂಪ್ರೂವ್ ಆಗಿಲ್ಲ. ನಿಮ್ಗೆ ಅಷ್ಟು ನನ್ನ ಬಗ್ಗೆ ಅನುಮಾನಾಸ್ಪದವಾಗಿ ಯಾಕಷ್ಟು ನಿಷ್ಕರುಣೆ ಇದ್ದೀರಾ ಅಂತ ಅಂದ್ಬಿಟ್ಟು ನಿಮ್ಗೆ ಕರುಣೆ ಅನ್ನೋದೇ ಇಲ್ಲ ಅಂತ ಇನ್ನೊಬ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡ್ಬೇಕು. ಅವ್ರ ಪರಿಸ್ಥಿತಿ ಏನು, ನಾವೇನೋ ಒಂದ್ ಮಖಕ್ ಬಣ್ಣ ಬಡ್ಕೊಂಡ್ಬಿಟ್ಟು ಇರೋದನ್ನ ಮುಚ್ಕೊಳಕ್ ಆಗಲ್ಲ ನಮ್ಗೆ, ಆಗಲ್ಲ ನಮ್ಗೆ. ಕೆಲವೊಬ್ರು ಮಾತುಗಳು ಆಡಿದೀರಾ, ನಿಜವಾಗ್ಲೂ ಹೇಳಿ, ನಾನ್ ನಿಮ್ಗೆ ಪರ್ಸ್ನಲಿ ನಾನು ತೊಂದರೆ ಕೊಟ್ಟಿದ್ದೀನಾ? ಪರ್ಸ್ನಲಿ ನಾನು ನಿಮ್ಗೆ ತೊಂದರೆ ಕೊಟ್ಟಿದ್ದೀನಾ? ನೀವ್ ಯಾರು ನನಗೆ ಗೊತ್ತೇ ಇರೋದಿಲ್ಲ, ನೀವ್ ಯಾರು ಅಂತಾನೆ ಗೊತ್ತಿರೋದಿಲ್ಲ. ನಿಮ್ಮಿಂದ ನಾನು ಎಷ್ಟು ಕಷ್ಟಗಳನ್ನ ನಾನು ಸ್ಪೇಸ್ ಮಾಡ್ತಾ ಇದ್ದೀನಿ, ಎಷ್ಟು ಅವಮಾನಗಳನ್ನ ನಾನು ಎದುರಿಸ್ತಾ ಇದ್ದೀನಿ. ಇರೋದನ್ನ ನೀವು ಪ್ರೂಫ್ ಆಗಿಬಿಟ್ಟು ಮಾತಾಡಿ. ಪ್ರೂಫ್ ಹಾಕ್ಬಿಟ್ಟು ಮಾತಾಡಿ. ಅಷ್ಟು ನಾನು ಕೆಟ್ಟದ್ ಮಾಡಿದ್ದೀನಿ, ಸಮಾಜಕ್ಕೆ ಮಾರಕವಾಗುವಂಥ ಸಂದೇಶಗಳನ್ನ ರವಾನೆಯನ್ನ ಮಾಡಿದ್ದೀನಿ, ಸಮಾಜಕ್ಕೆ ಒಂದು ಕೆಟ್ಟ ರೀತಿಯಲ್ಲಿ ನಾನು ಪರಿಣಮಿಸ್ತಿದ್ದೀನಿ ಅಂತಂದ್ರೆ ನೀವು ದೂರ ನೀಡಿ. ಅದು ಬಿಟ್ಟು ನಾನು ಬಂದು ಹೇಳೋದು, ಜನ ಉದೋ ಅಂದ್ರೆ ಉದಾ ಅನ್ಕಂತಾನೆ ಹೋಗ್ಬಿಡ್ತಾರೆ ಅಷ್ಟೇ. ಅದರಿಂದ ತಪ್ಪಾಯ್ತು, ತಪ್ಪಾಗಿದೆ, ತಪ್ಪಾಗಿದೆ, ಯಾಕೆ ತಪ್ಪಾಯ್ತು, ಅದರಿಂದ ಏನಿತ್ತು, ಏನ್ ಮಾಡಕ್ ಹೋಗಿ ತಪ್ಪು ಮಾಡ್ಬಿಟ್ರೇನೋ, ಅದನ್ ಅಚಾನಕ್ ಆಗೈತೇನೋ, ಆಕಸ್ಮಿಕವಾಗಿ ಆಯ್ತೇನೋ, ಅದನ್ನ ಯಾರು ಯೋಚನೆ ಮಾಡೋದಿಲ್ಲ. ದಯವಿಟ್ಟು ಸಾಮಾಜಿಕ ಜಾಲತಾಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ಒಬ್ರ ಮನಸ್ಥಿತಿ, ಮನೆ ಸ್ಥಿತಿಯನ್ನ ನೀವು ಯಾವತ್ತೂ ಹಾಳು ಮಾಡಬೇಡಿ, ದಯವಿಟ್ಟು ಹಾಳು ಮಾಡಬೇಡಿ.
ಇಷ್ಟೇ. ನಾನು ತುಂಬ ನನಗೆ ಆತಂಕ, ನೋವು, ಒಂದಿಷ್ಟು ಭಯ. ನಾನು ಕುಗ್ಗೋಗ್ಬಿಟ್ಟಿದ್ದೀನಿ. ಒಂದು ಕ್ಷಣ ಖುಷಿ ಇದ್ರೆ ಒಂದು ಕ್ಷಣ ನಂಗೆ ಭಯ. ಅದಕ್ಕೆ ನನ್ಗೆ ಎಲ್ಲೂ ಕಾರ್ಯಕ್ರಮಗಳಿಗೆ ಹೋಗ್ತಾ ಇಲ್ಲ, ಯಾವ್ದಾದ್ರು ಪ್ರಶಸ್ತಿ ಸ್ವೀಕರಿಸ್ತಾ ಇಲ್ಲ, ಯಾರಾದ್ರೂ ನಮ್ಮ ಬಗ್ಗೆ ಹೊಗಳ್ತಾರಂದ್ರೆ ಹೋಗ್ತಾ ಇಲ್ಲ, ಯಾರು ಸನ್ಮಾನ ಮಾಡ್ತಾರಂದ್ರೆ ಹೋಗ್ತಾ ಇಲ್ಲ. ಯಾವ್ದಾದ್ರು ಪ್ರತಿಷ್ಠಿತ ಮಾಧ್ಯಮಗಳು ನನಗೆ ಇಂಟರ್ವ್ಯೂ ಕರೀತಾರೆ, ನಮ್ಮ ಜೀವನ ಶೈಲಿಯನ್ನು ನಮ್ಮನ್ನೊಮ್ಮೆ ಸಮಾಜಕ್ಕೆ ತೋರ್ಪಡಿಸ್ತಾರೆ ಅಂತಂದ್ರು ನಾನು ಹೋಗ್ತಾ ಇಲ್ಲ. ಯಾಕೆ ಬೇಕಪ್ಪ ಅಂತ ಅನ್ಕೊಂಡು ನಾನು ಮರಿಯಾಗಿ ಹೋಗ್ಬೇಕಂತಾನೆ ಮರಿಯಾಗಿನೇ ಹೋಗ್ತಾ ಇದ್ದೀನಿ. ಆದ್ರೆ ಏನ್ ಮಾಡ್ಬೇಕು, ಒಂದಿಷ್ಟು ಜವಾಬ್ದಾರಿಗಳು, ನನ್ನ ತಂಡ ನನಗೋಸ್ಕರ ತ್ಯಾಗ ಮಾಡಿದ್ದು, ನನ್ನ ತಂಡದ ತಂದೆ ತಾಯಿ, ಅವ್ರನ್ನೆಲ್ಲ ನೆನ್ಸ್ಕೊಂಡ್ಬಿಟ್ಟು ಏನೋ ಒಂದು ಮಾಡೋಣ, ನನ್ನಿಂದ ಒಂದು ಕೊಡುಗೆ ಕೊಡೋಣ ಅಂತಲೇ ನಾನು ಬದುಕ್ತಾ ಇರೋದು. ನಿಜವಾಗ್ಲೂ ನಾನು ಯಾವತ್ತೂ ಸತ್ತೋಗಿರೋಳು. ನೀವು ಕೆಲವ್ರು ಏನಿದ್ದೀರಾ, ನನ್ಗೆ ಇಷ್ಟೊಂದು ಪೀಡಿಸ್ತಾ ಇದ್ದೀರಾ, ವೈಯಕ್ತಿಕವಾಗಿ ಮಾನಸಿಕವಾಗಿ ನನ್ನನ್ನು ಏನು ಪೀಡಿಸ್ತಿದ್ದೀರಾ ಅಪ್ಪ, ನಿಮ್ಗೆ ಏನಾರು ತೊಂದರೆ ಕೊಟ್ಟಿದ್ದೀನಿ ಡೈರೆಕ್ಟಾಗಿ ಬಂದ್ಬಿಡಿಪ್ಪ, ಬಂದ್ಬಿಟ್ಟು ಮಾತಾಡಿ, ಇಲ್ಲ ದೂರ ನೀಡಿ, ಅದಕ್ಕೆ ದಾಖಲಾತಿಗಳನ್ನು ಒದಗಿಸಿ ನೀವು ಮಾತಾಡಿ. ಅದ್ಬಿಟ್ಟು ಯಾಕೆ ನಮ್ಮ ಪಾಡಿ ನಾವು ಮಾಡ್ತಿದ್ದೀವಿ, ನಮಗೆ ಆಯ್ತಾ, ಏನೋ ಮಾಡ್ತಿದೀವಿ, ನಮ್ಮ ಪಾಡಿ ನಮ್ಮನ್ನ ಬದುಕಕ್ ಬಿಡಿ, ನೀವು ಬದುಕಿ ಚೆನ್ನಾಗಿ. ಯಾಕೆ ಇನ್ನೊಬ್ರು ಜೀವನದಲ್ಲಿ ನೀವು ಈ ಥರ ಬಂದೆಲ್ಲ ಬೇರೆ ಥರ ಕೆಲಸ. ಯಾವಾಗ ಯಾರು ನಮಗೆ ಹಿಂಸೆ ಕೊಡ್ತಾರೋ ಆ ಒಂದು ಭಯದಲ್ಲಿ ಇಲ್ಲದಿಂದ ನನ್ನ ಬದುಕಕ್ಕೆ ಪ್ರಯತ್ನ ನಾನು ಪಡ್ತಾ ಇದ್ರು. ಪ್ರತಿದಿನನೂ ನಾನು ಕಲಿತಾ ಇದ್ದೀನಿ, ಹೆಂಗ್ ಬದುಕಬೇಕು, ಹೆಂಗಿರ್ಬೇಕು ಅಂತ ಪ್ರತಿದಿನ ನಾನು ಫಿಲ್ಟರ್ ಆಗ್ತಿದ್ದೀನಿ. ಫಿಲ್ಟರ್ ಮೀನ್ಸ್ ಪ್ರತಿದಿನ ಪ್ರತಿದಿನ ನಾನು ಇಷ್ಟು ಚೆನ್ನಾಗಾಗಬೇಕು, ಇಷ್ಟು ಚೆನ್ನಾಗಿ ಮಾತಾಡಬೇಕು, ಇಷ್ಟು ಚೆನ್ನಾಗಿ ಬದುಕಬೇಕು, ನನ್ನಿಂದ ಇಷ್ಟು ಮೆಸೇಜ್ಗಳು ಸಮಾಜಕ್ಕೆ ರವಾನೆ ಆಗ್ಬೇಕಂತ ನಾವು ಪ್ರತಿದಿನ ನಾವು ಕಷ್ಟಪಡ್ತಾ ಇದ್ದೀವಿ. ಆದ್ರೆ ಯಾಕೆ ನಮಗೆ ನೀವು ಈ ಥರ ಹಿಂಸೆ ಮಾಡ್ತಾ ಇದ್ದೀರಂತ ಗೊತ್ತಾಗ್ ಸಾಕು. ಎಲ್ಲ ಪ್ರತಿಯೊಂದೂ ನಾನು ಹೇಳ್ಕೊಂಡೆ ನಿಮ್ಮ ಮುಂದೆ. ಸ್ವಲ್ಪ ಮನಸ್ಸು ಹಗುರಾಯ್ತು. ಮತ್ತೆ ಮತ್ತೆ ಯಾವಾಗ ಯಾರು ಅಳಿಸ್ತಾರೋ ನಮ್ಮನ್ ಗೊತ್ತಿಲ್ಲ, ಅಳಿಸ್ತಾನೆ ಇರ್ತಾರೆ ಬಿಡಿ. ಹಾಗೆ ಅವ್ರಿಗೆ ಅವ್ರ ಮನೇಲಿ ಅಕ್ಕ ತಂಗಿರು ಇಲ್ಲ ಪ್ರೀತಿ ಗೌರವ ಅವೆಲ್ಲ ಇತ್ತಂದ್ರೆ ಇನ್ನೊಬ್ರ ಮನೆ ಅಕ್ಕ ತಂಗಿರ ಬಗ್ಗೆ ಎಲ್ಲ ಮಾತಾಡೋದಿಲ್ಲ.
ಮಾತಾಡ್ಬೇಡಿ, ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಡಿ ನೀವು. ಹೆಣ್ಮಕ್ಳಿಗೆಲ್ಲ ಕಾಂಪಿಟೇಷನ್ ಕೊಡ್ಬೇಡಿ. ಯಾಕೆ ಕೊಡ್ತೀರಾ? ಹೆಣ್ಮಕ್ಳಿಗೆ ಏನೋ ಒಂದ್ ಮಾಡ್ಕೊಂಡಿರ್ತಾರೆ, ಆದ್ರೆ ಸಮಾಜ ಕೆಟ್ಟದೇನ್ ಮಾಡ್ತಿಲ್ವಾ? ಕಾಂಪಿಟೇಷನ್ ಕೊಡುವಷ್ಟು ನಾನೇ ಅಲ್ಲ, ನಿಮ್ಮಷ್ಟೇನ್ ದೊಡ್ಡ ಮಟ್ಟದಲ್ಲಿ ನಾನಿಲ್ಲ. ಯಾಕೆ ನನ್ನನ್ನು ಇಷ್ಟು ನೀವು ಇದ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ.